ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ವಿಧೇಯಕವನ್ನು ಏನು ನಮ್ಮ ಗೃಹ ಸಚಿವರು ಏನು ಮೈಕ್ ಶಾಕ್ ಹೊಡಿತಾ ಇದೆ ಇಲ್ಲಿ.
ಆ ಮೈಕದ ಸೈಡ್ ಹಿಡಿದು ಮಾತಾಡು, ಮೈಕ್ ಸೈಡ್ ಹಿಡಿದು ಮಾತಾಡು, ಕೇಳಂಗಿಲ್ಲ. ಹಾಂ, ಅಲ್ಲಲ್ಲ, ನೀವು ಅದನ್ನ ಹಿಡಿಬೇಡ, ಅಡ್ಡ ಮಾಡಬೇಡ ಎಂಥದಕ್ಕೆ.
ಇದು ದ್ವೇಷ ಭಾಷಣದ ಶಾಖ, ಅದು ಏನು ಅಂತ ಗೊತ್ತಿಲ್ಲ ನನಗೆ. ಇರಲಿ. ಇವತ್ತು ನಮ್ಮ ಸಚಿವರು ತಂದಿರತಕ್ಕಂಥ ಈ ಒಂದು ಬಿಲ್ಲನ್ನು ನಾನು ವಿರೋಧ ಮಾಡ್ತಾ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸಂವಿಧಾನವನ್ನು ನಾವು ಎತ್ತಿಡಿಯುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಅದರಲ್ಲಿ ಆಸಕ್ತಿ ವಹಿಸಿ ಇಲ್ಲಿ ನಾವು ಬಂದಿರತಕ್ಕಂಥದ್ದು. ಆದರೆ ಈ ಬಿಲ್ಲನ್ನು ನೋಡಿದಾಗ ಈ ಒಂದು ಮೇಲ್ನೋಟಕ್ಕೆ ಅದು ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಗಾಗಿ ಈ ಒಂದು ಕಾಯ್ದೆ ತರ್ತಾ ಇದ್ದೀವಿ ಅಂತ ಹೇಳಿದ್ರೂ ಸಹ ಈ ರಾಜಕೀಯ ಎದುರಾಳಿಗಳಿಗೋಸ್ಕರ ಬಗ್ಗು ಬಡಿಯುವಂಥ ಒಂದು ಕೆಲಸ ಆಗುತ್ತನ್ನೋ ಒಂದು ಅನುಮಾನ ಸಾರ್ವಜನಿಕವಾಗಿ ಇರತಕ್ಕಂಥದ್ದು. ಇವತ್ತು ನೀವು ಬಿಲ್ ತರ್ಬೋದು, ಬಹುಶಃ ಕೆಳಮನೆಯಲ್ಲಿ ಪಾಸಾಗಿ ಇಲ್ಲಿಗೆ ಬಂದಿದೆ, ಮೇಲ್ಮನೆಯಲ್ಲಿ ಕೂಡ ನೀವು ಪಾಸ್ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ನಿಮಗೂ ಬಹುಮತ ಇದ್ದರೆ ನೀವು ಮಾಡ್ಕೋತೀರಾ, ಆದರೆ ಸಹಮತನೂ ಬೇಕು. ಜನರ ಭಾವನೆಗೆ ಧಕ್ಕೆ ಆಗುವಂಥ ಕೆಲಸ ಆಗಬಾರ್ದು, ಅದು ನನ್ನ ಉದ್ದೇಶ. ಕಾನೂನಲ್ಲಿ ಇವತ್ತು ಸಾಕಷ್ಟು ಲೂಪ್ ಹೋಲ್ಸ್ಗಳು ಇರುತ್ತೆ ಕೆಲವು ವಿಚಾರದಲ್ಲಿ, ಅದನ್ನು ನಿಯಂತ್ರಣಗೊಳಿಸೋದಂಥದ್ದು ಮಾಡಲೇಬೇಕು, ಇಲ್ಲ ಅಂತಲ್ಲ. ಹಾಗಂತೇಳಿ ಎಲ್ಲೋ ಒಂದು ಸಮುದಾಯವನ್ನಾಗಲಿ ಒಂದು ಧರ್ಮವನ್ನಾಗಲಿ ಯಾವುದೇ ಒಂದು ವಿಚಾರ ಅಂತ ಬಂದಾಗ, ತಾವು ಇತ್ತೀಚಿನ ದಿನಗಳಲ್ಲಿ ನಾನೊಂದು ಘಟನೆಯನ್ನು ನೋಡ್ತಾ ಇದ್ದೆ. ಬಹುಶಃ ಒಂದು ಸಂಘಟನೆ ಒಂದು ಪ್ಯಾರೇಡ್ ಮಾಡಬೇಕು ಅಂತ ಹೇಳಿ ಹೊರಟಾಗ ಅದಕ್ಕೊಂದು ನಿರ್ಬಂಧವನ್ನು ಕೂಡ ತಂದು ಕೋರ್ಟಿಂದ ಅವರ ಅನುಮತಿಯನ್ನು ಕೂಡ ಪಡ್ಕೊಂಡು ಬಹುಶಃ 480ವರೆಗೂ ಒಂದು ಪ್ಯಾರೇಡನ್ನು ಇಡೀ ರಾಜ್ಯದಲ್ಲಿ ನಡೆಸಿದ್ದಾರೆ ಶಾಂತಿಯುತವಾಗಿ. ಯಾವುದೇ ಒಂದು ಅಹಿತಕರ ಘಟನೆ ನಡೆದಿಲ್ಲ. ಅದು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ನೀವು ಏನೇ ಮಾಡ್ಬೋದು, ಇಲ್ಲ ಅಂತಲ್ಲ. ಆದರೆ ಇವತ್ತು ಜನಕ್ಕೆ ಏನ್ ಬೇಕು, ಸಮಾಜಕ್ಕೆ ಏನ್ ಬೇಕು, ನಾವು ಏನನ್ನ ಕೊಡ್ತಾ ಇದ್ದೀವಿ, ಯಾಕೆ ಈ ಒಂದು ಬಿಲ್ಲನ್ನ ನಿನ್ನೆಯಿಂದ ಒಂದಷ್ಟು ಬಿಲ್ಗಳನ್ನ ತಂದಿದ್ದೀರಿ, ಎಲ್ಲದಕ್ಕೂ ಕೂಡ ನಾವು ಸಹಕಾರ ಕೊಟ್ಟಿದ್ದೀವಿ. ಈ ಒಂದು ಬಿಲ್ಲು ಇದರಲ್ಲಿ ಇರತಕ್ಕಂಥ ಅಂಶಗಳನ್ನ ಆಗ್ಲೇ ಸನ್ಮಾನ್ಯ ಗೃಹ ಸಚಿವರು ಹೇಳ್ತಾ ಇದ್ರು, ನೀವೆಲ್ಲ ಒಳ್ಳೆಯವರಿದ್ದೀರಿ ಅಂತ. ಖಂಡಿತ ನೀವು ಅನ್ಕೊಂಡಂಗೆ ನಾವು ಒಳ್ಳೆಯವರೇ, ಅದಕ್ಕೆ ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಈ ಬಿಲ್ಲನ್ನ ವಿರೋಧ ಮಾಡ್ತಾ ಇರೋ ಕಾರಣನೇ ಅದಕ್ಕೋಸ್ಕರ. ಯಾಕಂದ್ರೆ ಯಾರು ಕೂಡ ಅಧಿಕಾರದಲ್ಲಿ ಏನು ಪರ್ಮನೆಂಟ್ ಅಲ್ಲ. ಅಲ್ಲಿರೋರು ಇಲ್ಲಿ ಬರಬೇಕು, ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು.
Thank you.
ಇದು ಏನು ಜನರ ಒಂದು ಮ್ಯಾಂಡೇಟ್ರಿ ಏನಿದೆ ಅದನ್ನ ಎಲ್ಲರೂ ತಲೆಬಾಗ್ಲೇಬೇಕು. ಇದು ಜಗತ್ತಿನ ನಿಯಮ. ಆಯ್ತು, ಇವತ್ತು ನಾನು ಹೇಳ್ತಾ ಇರತಕ್ಕಂಥದ್ದು ಎಲ್ಲದಕ್ಕಿಂತ ಹೆಚ್ಚಾಗಿ ವಾರಂಟೇ ಇಲ್ಲದೆ ಬಂಧಿಸ್ತೀವಿ ಅಂತ ಹೇಳಿದ್ದೀರಿ. ಆ ವಾರಂಟೇ ಇಲ್ಲದೆ ಬಂಧಿಸಿದಾಗ ಅದು ಪೊಲೀಸರಿಗೆ ಹೆಚ್ಚಿನ ಒಂದು ಅಧಿಕಾರವನ್ನು ಕೊಟ್ಟು ಮುಂದಕ್ಕೆ ಅದು ತೊಂದರೆ ಆಗುವಂತ ಲಕ್ಷಣಗಳು ಎಲ್ಲ ಇರೋದ್ರಿಂದ ಇದನ್ನ ತಾವು ವಿಡ್ರಾ ಮಾಡಬೇಕು, ವಾಪಸ್ ತಗೊಂಡು ಬಹುಶಃ ಸಾಧ್ಯವಾದರೆ ಒಂದು ಸಮಿತಿಗೆ, ಸಲಹಾ ಸಮಿತಿ ಅಲ್ಲ, ಆ ಸಮಿತಿಗೆ ತಾವು ಸದನ ಸಮಿತಿಗೆ ಸೂಚಿಸಬೇಕು. ಅಲ್ಲಿ ಇನ್ನಷ್ಟು ಏನೇನು ಬದಲಾವಣೆ ತರಬೇಕು ಎಲ್ಲ ತರೋಣ, ತಂದು ಅದನ್ನು ಮುಂದಿನ ಅಧಿವೇಶನದಲ್ಲಿ ಪಾಸ್ ಮಾಡಿಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡೋಣ ಅಂತೇಳಿ ಮಾನ್ಯ ಸಚಿವರಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಈ ಸಂದರ್ಭದಲ್ಲಿ ಈ ರಾಜಕೀಯಕ್ಕೋಸ್ಕರ ಇದು ಸೇಡಿನ ಒಂದು ಒಳಗಕ್ಕೆ ಆಗಬಾರ್ದು, ಎಲ್ರಿಗೆ ಒಪ್ಪುವಂಥ ಬಿಲ್ ಆಗಲಿ ಅಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.